Hi friends, welcome to Kannada moral stories. ನನ್ನ ಹೆಸರು ಪಲ್ಲವಿ. ಒಂದು ದಿನ ನನ್ನ ಸ್ನೇಹಿತೆ ಸುಮಾಳ ಮದುವೆ ಇತ್ತು. ನಾನು ನಿನ್ನ ಮದುವೆಗೆ ಒಂದು ದಿನ ಮುಂಚೆನೆ ಬರ್ತೀನಿ ಅಂತ ಅವಳಿಗೆ ಹೇಳಿದ್ದೆ. ಆದರೆ ಆಫೀಸ್ನಲ್ಲಿ ಕೆಲಸ ಜಾಸ್ತಿ ಇದ್ದಿದ್ರಿಂದ ನಾನು ಆ ಮದುವೆಗೆ ಹಿಂದಿನ ದಿನ ಹೋಗಲು ಆಗಲೇ ಇಲ್ಲ. ಆಫೀಸ್ನಲ್ಲಿ ಇಂಪಾರ್ಟೆಂಟ್ ಮೀಟಿಂಗ್ ಇಟ್ಟಿದ್ರು. ಅದನ್ನು ಮುಗಿಸಿ ಹೇಗೋ ಬಾಸ್ ಹತ್ರ ರಿಕ್ವೆಸ್ಟ್ ಮಾಡಿ ಆವತ್ತಿನ ದಿನ ರಜಾ ತಗೊಂಡೆ. ಬೆಳಿಗ್ಗೆ ಮದುವೆಗೆ ಹೋಗಬೇಕು ಅಂತ ಬೇಗ ಬೇಗ ಸೀರೆಯನ್ನು ಉಟ್ಟು ಒಡವೆಗಳನ್ನು ತೊಟ್ಟು ರೆಡಿಯಾದೆ. ನಂತರ ನನ್ನ ಗಾಡಿ ತಗೊಂಡು ಮದುವೆಗೆ ಹೊರಟೆ. ಅದು ಯಾವ ಗಳಿಗೆಯಲ್ಲಿ ನಾನು ಗಾಡಿ ತೆಗೆದಿದ್ನೋ ಏನೋ ಆ ದೇವರಿಗೆ ಗೊತ್ತು. ಅರ್ಧ ದಾರಿಗೆ ಹೋಗುತ್ತಿದ್ದಂತೆ ಗಾಡಿ ಇದ್ದಕ್ಕಿದ್ದಂತೆ ನಿಂತು ಹೋಯಿತು. ನಂತರ ನಾನು ಎಷ್ಟೇ ಪ್ರಯತ್ನಿಸಿದರೂ ಗಾಡಿ ಸ್ಟಾರ್ಟ್ ಆಗಲೇ ಇಲ್ಲ. ಯಾವುದಾದ್ರೂ ಆಟೋ ಬರುತ್ತೇನೋ ಅಂತ ತುಂಬಾ ಹೊತ್ತು ಕಾದೆ. ಆದರೆ ಯಾವ ಆಟೋ ಕೂಡ ಕಾಣಿಸ್ಲಿಲ್ಲ. ಅಷ್ಟೊತ್ತಿಗೆ ಆ ರೋಡ್ನಲ್ಲಿ ಯಾರೋ ಒಬ್ಬರು ಬೈಕ್ನಲ್ಲಿ ಬಂದು ನನ್ನ ಹತ್ತಿರ ಆ ಅಡ್ರೆಸ್ ಗೊತ್ತಾ ಅಂತ ಕೇಳಿದರು. ಅದು ನನ್ನ ಫ್ರೆಂಡ್ ಮದುವೆ ಇನ್ವಿಟೇಷನ್ ಕಾರ್ಡ್ ಆಗಿತ್ತು. ಅದಕ್ಕೆ ನಾನು ಅವರಿಗೆ, ನನಗೆ ಈ ವಿಳಾಸ ಗೊತ್ತು, ನನ್ನ ಗಾಡಿ ಪಂಚರ್ ಆಗಿದೆ, ನೀವು ಒಪ್ಪೋದಾದ್ರೆ ನಾನು ನಿಮ್ಮ ಜೊತೆ ಈ ಅಡ್ರೆಸ್ ತನಕ ಬರಬಹುದಾ ಅಂತ ಕೇಳಿದೆ. ಅಂದ್ರೆ ನೀವು ಇದೇ ಮದುವೆಗೆ ಹೋಗ್ತಿರೋದಾ? ಹೌದು, ನನ್ನ ಗಾಡಿ ಇದ್ದಕ್ಕಿದ್ದಂತೆ ನಿಂತು ಬಿಟ್ಟಿದೆ, ಸ್ಟಾರ್ಟ್ ಆಗ್ತಿಲ್ಲ. ಪರವಾಗಿಲ್ಲ ಬನ್ನಿ, ಹೇಗೋ ನಾನು ಅಲ್ಲೇ ಹೋಗ್ತಿರೋದು ಅಂತ ಕರ್ಕೊಂಡು ಹೋದರು. ಅವರ ಹೆಸರು ಗಣೇಶ್. ಅವರನ್ನು ಮೊದಲು ಭೇಟಿ ಮಾಡಿದ್ದು ಹೀಗೆ. ಒಟ್ಟಿಗೆ ಮದುವೆಗೆ ಹೋಗಿದ್ದರಿಂದ ಒಬ್ಬರ ಪರಿಚಯ ಒಬ್ಬರಿಗೆ ಆಯಿತು. ಅದಾಗಿ ಕೆಲವು ದಿನಗಳು ಕಳೆದ ಮೇಲೆ ನನ್ನ ಫ್ರೆಂಡ್ ನನಗೆ ಫೋನ್ ಮಾಡಿದಳು. ಗಣೇಶ್ ನಿನಗೆ ಗೊತ್ತಾ ಅಂತ ಕೇಳಿದ್ಲು. ನಾನು ಆವಾಗ ಈ ಹೆಸರನ್ನು ಎಲ್ಲ ಕೇಳಿದ್ದೀನಲ್ಲ ಅಂತ ನೆನಪು ಮಾಡ್ಕೊಳ್ತಾ ಇರುವಾಗ ತಕ್ಷಣ ನನ್ನ ನೆನಪಿಗೆ ಬಂತು. ಹೌದು ಕಣೆ ಅಂತ ಹೇಳಿದೆ. ಆವತ್ತು ನಡೆದ ಘಟನೆಯನ್ನು ಕೂಡ ಅವಳಿಗೆ ವಿವರಿಸಿದೆ. ಅವಳು ಹೇಳಿದ್ಲು, ನೋಡು ಪಲ್ಲವಿ, ಗಣೇಶ್ ತುಂಬಾ ಒಳ್ಳೆಯ ಹುಡುಗ, ಅವರು ನನ್ನ ಗಂಡನ ಕ್ಲೋಸ್ ಫ್ರೆಂಡ್ ಕೂಡ. ಹೌದಾ, ಒಳ್ಳೆಯದು. ಸರಿ ಕಣೆ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಕಟ್ ಮಾಡಬೇಕಾದ್ರೆ, ಹೇ ಸ್ವಲ್ಪ ಇದೆ, ಗಣೇಶ್ ನಿನ್ನ ನೋಡಿದಾಗ್ನಿಂದ ನಿನ್ನ ತುಂಬಾ ಇಷ್ಟಪಟ್ಟಿದ್ದಾರಂತೆ, ಅವರು ನಿನ್ನನ್ನ ಮನಸಾರೆ ತುಂಬಾ ಪ್ರೀತಿಸ್ತಾ ಇದ್ದಾರಂತೆ, ತುಂಬಾ ಒಳ್ಳೆಯ ಹುಡುಗ ಕಣೆ, ನೋಡು ಯೋಚನೆ ಮಾಡು, ಅವರು ಇದನ್ನ ನನ್ನ ಗಂಡನಿಗೆ ತಿಳಿಸಿದ್ದಾರೆ, ಹಾಗಾಗಿ ನಿನ್ನ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಫೋನ್ ಮಾಡಿದೆ ಅಂತ ಹೇಳಿದ್ಲು. ಈ ಸಮಯದಲ್ಲಿ ನನ್ನ ಮನೆಯಲ್ಲೂ ಕೂಡ ನನಗಾಗಿ ಹುಡುಗನನ್ನು ನೋಡ್ತಿದ್ರು. ಯಾರೋ ಗುರುತು ಪರಿಚಯ ಇಲ್ಲದೆ ಇರೋರನ್ನ ಮದುವೆ ಆಗೋದಕ್ಕಿಂತ ಗೊತ್ತಿರುವವರನ್ನೇ ಮದುವೆ ಆಗೋದು ಒಳ್ಳೆಯದು ಅಂತ ಅನ್ನಿಸಿತು ನಂಗೆ. ಹಾಗಾಗಿ ನಾನು ಅವಳಿಗೆ, ನಂದೇನಿಲ್ಲ ಕಣೆ, ಮನೆಯಲ್ಲಿ ಅಪ್ಪ ಅಮ್ಮ ಒಪ್ಪಿದ್ರೆ ನನಗೂ ಈ ಮದುವೆ ಓಕೆ ಅಂತ ಹೇಳಿದ್ದೆ. ನಂತರ ಅವರು ನಮ್ಮ ಮನೆಗೆ ಬಂದು ಅಪ್ಪ ಅಮ್ಮನ ಬಳಿ ಮಾತನಾಡಿ ಮದುವೆಯ ದಿನ ಫಿಕ್ಸ್ ಮಾಡಿದ್ರು. ಹೀಗೆ ಎಲ್ಲರ ಒಪ್ಪಿಗೆ ಪಡೆದು ಗಣೇಶ್ ನನ್ನನ್ನು ಮದುವೆಯಾದರು. ಗಣೇಶ್ಗೆ ಇದು ಲವ್ ಮ್ಯಾರೇಜ್ ಆಗಿತ್ತು, ಆದರೆ ನನಗೆ ಇದು ಅರೇಂಜ್ ಮ್ಯಾರೇಜ್ ಆಗಿತ್ತು. ಗಣೇಶ್ ನನ್ನನ್ನು ಎಷ್ಟೋ ಪ್ರೀತಿಸುತ್ತಿದ್ದರು. ಅದಕ್ಕಿಂತ ಒಂದು ಪಟ್ಟು ಹೆಚ್ಚಾಗಿ ಅವರ ತಾಯಿಯನ್ನು ಕೂಡ ಪ್ರೀತಿಸುತ್ತಿದ್ದರು. ಅವರ ಅಮ್ಮನಿಗೂ ಅಷ್ಟೇ, ಮಗ ಅಂದ್ರೆ ಪ್ರಾಣಕ್ಕಿಂತ ಹೆಚ್ಚು. ಗಣೇಶ್ಗೆ ಒಬ್ಬ ಅಕ್ಕ ಕೂಡ ಇದ್ದಳು. ಅವಳ ಹೆಸರು ಮಾಲತಿ. ಗಣೇಶ್ ಹಾಗೂ ಅವರ ಅಕ್ಕ ವಯಸ್ಸಿನಲ್ಲಿ ತುಂಬಾ ಅಂತರವಿತ್ತು. ಆಕೆ ವೃತ್ತಿಯಲ್ಲಿ ಡಾಕ್ಟರ್ ಆಗಿದ್ದಳು. ಅವಳ ಮದುವೆ ಕೂಡ ಒಬ್ಬ ಡಾಕ್ಟರ್ ಜೊತೆಯೇ ನಡೆದಿತ್ತು. ಅವರಿಗೆ ಒಬ್ಬ ಮಗ ಮತ್ತು ಒಬ್ಬ ಮಗಳಿದ್ರು. ಆದ್ರೆ ಅಕ್ಕ ಅಂದ್ರೆ ಗಣೇಶ್ ಹತ್ರ ಮಾತಾಡ್ತಾ ಇರ್ಲಿಲ್ಲ. ನೀವೇಗೆ ನಿಮ್ಮ ಅಕ್ಕನ ಜೊತೆ ಮಾತಾಡೋದಿಲ್ಲ ಅಂತ ನಾನು ಕೇಳಿದ್ದಕ್ಕೆ, ಏನಿಲ್ಲ ಸುಮ್ನೆ ಹಾಗೆ ಅಂತ ಉತ್ತರ ಕೊಡ್ತಿದ್ರು.
ಮನೆಯಲ್ಲಿ ಆವತ್ತು ನಮ್ಮ ಮೊದಲ ರಾತ್ರಿಗೆ ರೂಮ್ನ ರೆಡಿ ಮಾಡಿದ್ರು. ಮನೆಯಲ್ಲಿ ಎಲ್ಲ ತಯಾರಾಗಿತ್ತು. ಗಣೇಶ್ ರೂಮಿನಲ್ಲಿ ಕುಳಿತಿದ್ದರು. ನಾನು ರೆಡಿಯಾಗಿ ಹಾಲು ತೆಗೆದುಕೊಂಡು ರೂಮ್ಗೆ ಹೋದೆ. ಗಣೇಶ್ ತುಂಬಾ ಸಂತೋಷವಾಗಿದ್ದರು. ಅಂತೂ ನಾನು ಇಷ್ಟಪಟ್ಟ ಹುಡುಗಿಯನ್ನು ಮದುವೆಯಾದೆ ಅನ್ನೋ ಖುಷಿ ಅವರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ನಾನು ಇನ್ನೇನು ಬಾಗಿಲು ಮುಚ್ಚಿ ಅವರಿಗೆ ಹಾಲು ಕೊಡಬೇಕು ಅನ್ನುವಷ್ಟರಲ್ಲಿಯೇ ಅತ್ತೆ ಜೋರಾಗಿ ಕಿರಿಚಿದ ಶಬ್ದ ಕೇಳಿಸಿತು. ಅದನ್ನು ಕೇಳಿಸಿಕೊಂಡ ಗಣೇಶ್ ಹಿಂದೆ ಮುಂದೆ ನೋಡದೆ ಹೊರಗೆ ಓಡಿದರು. ನನಗೂ ಭಯವಾಗಿ ನಾನು ಅವರ ಹಿಂದೆಯೇ ಹೋದೆ. ಅಲ್ಲಿ ಹೋಗಿ ನೋಡಿದರೆ ಅತ್ತೆ ಕಾಲು ಜಾರಿ ಬಿದ್ದು ಬಿಟ್ಟಿದ್ದರು. ಅಯ್ಯೋ ಅಮ್ಮ, ಏನಾಯ್ತು ನಿಂಗೆ ಅಂತ ಬಿದ್ದಿದ್ದ ಅತ್ತೆಯನ್ನು ಗಣೇಶ್ ಎಬ್ಬಿಸತೊಡಗಿದರು. ಕಾಲು ಜಾರಿ ಬಿದ್ದು ಬಿಟ್ಟೆ, ಕಾಲು ತುಂಬಾ ನೋಯ್ತಾ ಇದೆ ಅಂತ ಹೇಳಿದ್ರು ಅತ್ತೆ. ಗಣೇಶ್ ಅವರನ್ನು ಮೆಲ್ಲಗೆ ಎತ್ತಿಕೊಂಡು ಅವರ ರೂಮ್ಗೆ ಕರೆದುಕೊಂಡು ಹೋದರು. ಅಷ್ಟೊತ್ತಿಗೆ ಅವರ ಅಕ್ಕ ಕೂಡ ಬಂದು ಅತ್ತೆಯನ್ನು ಚೆಕ್ ಮಾಡಿದರು. ಕಾಲು ಉಳುಕಿದೆ ಅಂತ ಸ್ವಲ್ಪ ಮಸಾಜ್ ಮಾಡಿ ಕೆಲವು ನೋವಿನ ಮಾತ್ರೆಗಳನ್ನು ಬರೆದುಕೊಟ್ರು. ಇದು ಕಡಿಮೆಯಾಗುವುದಕ್ಕೆ ಹದಿನೈದು ದಿನನಾದ್ರೂ ಬೇಕು, ಅಲ್ಲಿಯವರೆಗೂ ಅಮ್ಮ ಕಾಲಿನ ಮೇಲೆ ತುಂಬಾ ಭಾರ ಹಾಕಬಾರ್ದು ಅಂತ ಹೇಳುತ್ತಾ ನನ್ನ ಕಡೆ ನೋಡ್ತಾ ಇದ್ರು. ಅದನ್ನು ಕೇಳಿದ ಗಣೇಶ್, ಪಲ್ಲವಿ ನೀನು ರೂಮ್ಗೆ ಹೋಗಿ ಮಲ್ಕೋ, ನಾನು ಅಮ್ಮನ ಜೊತೆ ಇರ್ತೀನಿ, ಅವರಿಗೆ ಏನಾದರೂ ಅವಶ್ಯಕತೆ ಇದ್ದರೆ ಕೊಡುವುದಕ್ಕೆ ಯಾರಾದರೂ ಬೇಕಲ್ಲವಾ, ಹಾಗಾಗಿ ನಾನು ಅಮ್ಮನ ಹತ್ರನೇ ಇರ್ತೀನಿ ಅಂತ ಹೇಳಿದ್ರು. ನಾನು ಪರವಾಗಿಲ್ಲ ರೀ, ನೀವು ಹೋಗಿ ಮಲ್ಕೊಳ್ಳಿ, ನಾನು ಅತ್ತೆನ ನೋಡ್ಕೊಳ್ತೀನಿ ಅಂತ ತುಂಬಾ ಹೇಳಿದೆ. ಆದರೆ ಅವರು ಆ ಮಾತನ್ನು ಕೇಳಲೇ ಇಲ್ಲ. ಸರಿ, ನಾನು ಇಲ್ಲೇ ನಿಮ್ಮ ಜೊತೆಲೇ ಇರ್ತೀನಿ ಅಂತ ಹೇಳಿದೆ. ಆದರೆ ಅದಕ್ಕೂ ಸಹ ಅವರು ಒಪ್ಪಿಕೊಳ್ಳಲಿಲ್ಲ. ನಿನಗೆ ಸುಸ್ತಾಗಿರುತ್ತೆ, ನೀನು ಹೋಗಿ ರೆಸ್ಟ್ ಮಾಡು ಅಂದ್ರು. ಆಮೇಲೆ ಅತ್ತೆ, ಬೇಡ ಬೇಡ, ನೀವಿಬ್ಬರೂ ನಿಮ್ಮ ರೂಮ್ಗೆ ಹೋಗಿ ಮಲಗಿ, ನಾನು ಆರಾಮವಾಗಿದ್ದೇನೆ. ಇದು ನಿಮ್ಮ ಜೀವನದಲ್ಲಿ ತುಂಬಾ ವಿಶೇಷವಾದ ದಿನ, ಅದನ್ನು ನೀವು ಹೀಗೆ ನನ್ನ ಸೇವೆ ಮಾಡುತ್ತಾ ಕಳೆದುಕೊಳ್ಳಬಾರದು. ಇಬ್ಬರು ಈಗಲೇ ನಿಮ್ಮ ರೂಮ್ಗೆ ಹೋಗಿ ಅಂತ ತುಂಬಾ ಹೇಳಿದ್ರು. ಇಲ್ಲಮ್ಮ, ನಾನು ನಿಮ್ಮನ್ನು ಹೀಗೆ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಗಣೇಶ್ ಅವರಮ್ಮನನ್ನು ಗಟ್ಟಿಯಾಗಿ ಅಪ್ಪಿಕೊಂಡರು. ನನಗೂ ಆವತ್ತು ಅವರು ಅವರ ತಾಯಿ ಜೊತೆ ಇರೋದೇ ಸರಿ ಅಂತ ಅನ್ನಿಸಿತು. ಫಸ್ಟ್ ನೈಟ್ ಬೇಕಾದ್ರೆ ಇನ್ನೊಮ್ಮೆ ಯಾವತ್ತಾದ್ರೂ ಮಾಡ್ಕೋಬಹುದು, ನೀವು ಇವತ್ತು ಇಲ್ಲೇ ಇದ್ದು ಅವರನ್ನು ನೋಡ್ಕೊಳ್ಳಿ ಎಂದು ಹೇಳಿ ನಾನು ರೂಮ್ಗೆ ಹೋಗಿ ಮಲಗಿದೆ. ಆ ರೀತಿ ನಾನು ನನ್ನ ಗಂಡ ಫಸ್ಟ್ ನೈಟ್ ದಿನವೇ ಬೇರೆ ಬೇರೆಯಾಗಿ ಮಲಗುವ ಅನಿವಾರ್ಯ ಹೀಗೆ ಉಂಟಾಯಿತು. ಅಮ್ಮ ಸರಿ ಹೋಗೋವರೆಗೂ ಮೊದಲನೆಯ ರಾತ್ರಿ ಬೇಡ ಅಂತ ಗಣೇಶ್ ಹೇಳಿದ್ರು. ಅಮ್ಮ ನೋವಿನಲ್ಲಿ ಇರುವಾಗ ನಾನು ತಾನೇ ಹೇಗೆ ಸಂತೋಷವಾಗಿರೋದಕ್ಕೆ ಆಗುತ್ತೆ ಅಂದ್ರು. ಅದಕ್ಕೆ ನಾನು ಕೂಡ ಒಪ್ಪಿದೆ. ಆದರೆ ಹದಿನೈದು ದಿನ ಕಳೆದರೂ ಅತ್ತೆ ಗುಣವಾಗಲೇ ಇಲ್ಲ. ಕಾಲು ಇನ್ನ ತುಂಬಾ ನೋವು ಇದೆ ಅಂತ ಹೇಳ್ತಿದ್ರು. ಅದಕ್ಕೆ ಗಣೇಶ್ ಬೇರೆ ದೊಡ್ಡ ಆಸ್ಪತ್ರೆಗೆ ಹೋಗೋಣ ಅಂತ ಕರೆದ್ರು. ಆದ್ರೆ ಅತ್ತೆ ಅವ್ರ ಮಾತು ಕೇಳಲೇ ಇಲ್ಲ. ಹಾಗಿದ್ರು ಸ್ಕ್ಯಾನಿಂಗ್ ಆದ್ರೂ ಮಾಡ್ಸೋಣ ಅಂದ್ರು. ಅದಕ್ಕೂ ಅತ್ತೆ ಬೇಡ ಬೇಡ ಅಂತ ಹೇಳಿದ್ರು. ಹೀಗೆ ಹದಿನೈದು ದಿನ ಹೋಗಿ ಎರಡು ತಿಂಗಳಾಯಿತು. ಅತ್ತೆ ಮೇಲೇಳುವ ಲಕ್ಷಣಗಳೇ ಕಾಣಿಸಲಿಲ್ಲ. ಅದನ್ನು ನೋಡಿ ಗಣೇಶ್, ಅಮ್ಮ ಇನ್ನು ಹೀಗೆ ನೋವಿದ್ರೆ ಬನ್ನಿ ಆಸ್ಪತ್ರೆಗೆ ಹೋಗೋಣ, ಇಲ್ಲದಿದ್ದರೆ ಮುಂದೆ ತುಂಬಾ ತೊಂದರೆಯಾಗುತ್ತದೆ, ಬನ್ನಿ ಅಮ್ಮ ಅಂತ ಅವರಿಗೆ ಗಂಟು ಬಿದ್ದ. ಅದನ್ನು ಕೇಳುತ್ತಿದ್ದಂತೆ, ಇಲ್ಲ ಮಗ, ಈಗ ಸ್ವಲ್ಪ ಪರವಾಗಿಲ್ಲ ಅಂತ ನಡೆಯಲು ಸ್ವಲ್ಪ ಸ್ವಲ್ಪ ಪ್ರಯತ್ನ ಪಟ್ಟರು ಅತ್ತೆ. ಈ ಹಾಗೂ ಹೀಗೂ ಹೋಗಿ ಮೂರು ತಿಂಗಳು ಆದ್ಮೇಲೆ ಮೊದಲಿನಂತೆ ನಡೆಯಲು ಶುರು ಮಾಡಿದರು ನನ್ನ ಅತ್ತೆ.
ಅತ್ತೆಗೆ ಹುಷಾರಾಗುವವರೆಗೂ ಗಣೇಶ್ ನನ್ನ ರೂಮ್ಗೆ ಸಹ ಬಂದಿರಲಿಲ್ಲ. ನನ್ನ ಹತ್ತಿರ ಕೂಡ ಸರಿಯಾಗಿ ಮಾತನಾಡ್ತಾ ಇರ್ಲಿಲ್ಲ. ಅವರ ತಲೆಯಲ್ಲಿ ಇದ್ದಿದ್ದು ಒಂದೇ ಒಂದು, ಅಮ್ಮನಿಗೆ ಏನಾಗ್ತಿದೆಯೋ ಏನೋ, ಎಷ್ಟು ನೋವಾಗ್ತಿದೆಯೋ ಅನ್ನೋದಷ್ಟೇ ಯೋಚನೆ ಅವರ ತಲೆಯಲ್ಲಿ ಓಡ್ತಾ ಇತ್ತು. ಹಾಗಾಗಿ ಅವರು ಅತ್ತೆಗೆ ಊಟ ಮಾಡಿಸುವುದು, ಅವರ ಕಾಲಿಗೆ ಮಸಾಜ್ ಮಾಡುವುದು, ಸರಿಯಾದ ಸಮಯಕ್ಕೆ ಟ್ಯಾಬ್ಲೆಟ್ಸ್ ಕೊಡುವುದು, ಹೀಗೆ ಎಲ್ಲ ಕೆಲಸವನ್ನು ಅವರೇ ಮಾಡುತ್ತಿದ್ರು. ಒಂದು ಚಿಕ್ಕ ಮಗುವನ್ನು ನೋಡಿಕೊಳ್ಳುವ ಹಾಗೆ ಅವರ ಅಮ್ಮನನ್ನು ನೋಡಿಕೊಳ್ಳುತ್ತಿದ್ದರು. ನಾನು ಮನಸ್ಸಿನಲ್ಲಿ ಮಗ ಅಂದ್ರೆ ಇದೇ ತರ ಇರಬೇಕು ಅಂತ ನನ್ನ ಗಂಡನ ಬಗ್ಗೆ ಹೆಮ್ಮೆ ಪಡುತ್ತಿದ್ದೆ. ಅತ್ತೆ ಸರಿಯಾಗಿ ನಡೆಯೋಕೆ ಶುರುವಾದ ಮೇಲೆ ಗಣೇಶನಿಗೆ ಈಗ ನನ್ನ ನೆನಪಾಗಿತ್ತು. ಅಯ್ಯೋ, ಅಮ್ಮನಿಗೆ ಹೀಗಾಗಿದ್ದರಿಂದ ಪಾಪ ಪಲ್ಲವಿ ಕಡೆ ನಾನು ಗಮನ ಕೊಟ್ಟಿಲ್ವಲ್ಲ ಅಂತ ಆಗ ಅವರಿಗೆ ಅನ್ನಿಸುತ್ತಿತ್ತು. ನಂತರ ಗಣೇಶ್ ನನ್ನ ರೂಮಿನಲ್ಲಿ ಇರುವುದನ್ನು ನೋಡಿ ಹಿಂದಿನಿಂದ ಬಂದು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡ್ರು. ಸಾರಿ, ನಾನು ಅಮ್ಮನನ್ನ ನೋಡಿಕೊಳ್ಳುವಲ್ಲಿ ತುಂಬಾ ಬ್ಯುಸಿಯಾಗ್ಬಿಟ್ಟಿದ್ದೆ, ನಿನ್ನ ಬಗ್ಗೆ ಯೋಚನೆನೇ ಮಾಡಲಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ ಅಂತ ಹೇಳಿದ್ರು. ನನಗೆ ತುಂಬಾ ಸಂತೋಷವಾಗ್ತಿದೆ ಅಂದೆ. ಯಾಕೆ ಇಷ್ಟೊಂದು ಒಳ್ಳೆಯ ಗಂಡ ಸಿಕ್ಕಿದ್ರಲ್ಲ ಅಂತ. ಸರಿ, ಹಾಗಿದ್ರೆ ಒಂದು ಕೆಲಸ ಮಾಡು, ಇವತ್ತು ರಾತ್ರಿ ನೀನು ನಮಗೆ ಅಂತ ಅಡಿಗೆ ಮಾಡಬೇಡ, ನಾವಿಬ್ರು ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಆಫೀಸ್ಗೆ ಹೋಗೋದಕ್ಕೆ ತಯಾರಾಗ್ತಿದ್ರು. ಆಗ ನಾನು, ಅಲ್ಲರಿ, ಎಲ್ಲರೂ ಒಟ್ಟಿಗೆ ಹೊರಗಡೆ ಊಟಕ್ಕೆ ಹೋದ್ರೆ ಚೆನ್ನಾಗಿರ್ತಿತ್ತು ಅಂದೆ. ಅದಕ್ಕೆ ಅವರು, ಅಯ್ಯೋ ಪೆದ್ದು, ನಾವು ಹೊಸದಾಗಿ ಮದುವೆಯಾಗಿರುವವರು ಅಂತ ಎಲ್ರಿಗೂ ಗೊತ್ತು, ನೀನೇನು ಚಿಂತೆ ಮಾಡಬೇಡ, ಅಮ್ಮ ತುಂಬಾ ಒಳ್ಳೆಯವಳು, ಅವಳಿಗೆಲ್ಲ ಅರ್ಥ ಆಗುತ್ತೆ ಅಂತ ಹೇಳಿದ್ರು. ಈಗ ನೀನು ನಾನು ಹೇಳಿದ ಹಾಗೆ ಮಾಡು ಅಂದ್ರು. ನಂತರ ಆಫೀಸಿನಿಂದ ನನಗೆ ಮೆಸೇಜ್ ಮಾಡಿ, ಇವತ್ತೇ ನಮ್ಮ ಫಸ್ಟ್ ನೈಟ್, ಅದಕ್ಕೆ ನಾನು ನಿನ್ನನ್ನು ಮೊದಲ ಸಲ ನೋಡಿದಾಗ ನೀನು ಹುಟ್ಟಿದ್ದ ಸೀರೆಯಲ್ಲೇ ನೋಡಬೇಕು ಅಂತ ಆಸೆ, ಅದನ್ನು ಹುಟ್ಟುಕೊಂಡು ರೆಡಿಯಾಗು ಅಂತ ಹೇಳಿದ್ರು. ಸರಿ ಅಂತ ಸಂಜೆ ನಾನು ಬೇಗ ಬೇಗ ಅಡುಗೆ ಕೆಲಸ ಮುಗಿಸಿ ರೆಡಿಯಾಗಲು ಹೋಗುತ್ತಿರುವಾಗ ಅತ್ತೆ ನನ್ನನ್ನು ಕರೆದು, ಬಾ ಅಮ್ಮ ಇಲ್ಲಿ ಕೂತ್ಕೋ ಅಂತ ಹೇಳಿದ್ರು. ಇಷ್ಟು ಬೇಗ ಎಲ್ಲ ಕೆಲಸನೂ ಮುಗಿದು ಹೋಯ್ತಾ ಅಂತ ಕೇಳಿದ್ರು. ಅದಕ್ಕೆ ನಾನು ಗಣೇಶ್ ಇವತ್ತು ಹೊರಗಡೆ ಕರ್ಕೊಂಡು ಹೋಗ್ತಿರೋ ವಿಷಯ ಹೇಳಿದೆ. ಅವರು ಅದನ್ನು ಕೇಳಿ ತುಂಬಾ ಸಂತೋಷಪಟ್ಟರು. ಹೌದು ಪಾಪ, ನೀವಿಬ್ರು ಒಟ್ಟಿಗೆ ಎಲ್ಲೂ ಹೊರಗಡೆ ಹೋಗೋಕೆ ಆಗ್ಲೇ ಇಲ್ಲ ನೋಡು, ಸರಿ ಹೋಗು, ಅವನು ಬರೋ ಟೈಮ್ ಆಗ್ತಾ ಬಂತು ಅಂತ ಹೇಳಿದ್ರು. ಸರಿ ಅಂತ ನಾನು ಗಣೇಶ್ ಹೇಳಿದ ಹಾಗೆ ಸೀರೆಯುಟ್ಟುಕೊಂಡು ತಯಾರಾಗಿ ಅವರಿಗಾಗಿ ಕಾಯುತ್ತಾ ಕುಳಿತಿದ್ದೆ. ಸ್ವಲ್ಪ ಹೊತ್ತಿನ ಬಳಿಕ ಗಣೇಶ್ ಬಂದರು. ನಾನು ಹೊರಡೋದಕ್ಕೆ ರೆಡಿಯಾಗಿದ್ದೀನಿ, ನೀವು ಬೇಗ ಬೇಗ ರೆಡಿಯಾಗಿ ಅಂತ ಹೇಳಿದೆ ಅಷ್ಟೇ. ಅಷ್ಟಕ್ಕೆ ಗಣೇಶ್ ತಮ್ಮ ಆಫೀಸ್ ಬ್ಯಾಗನ್ನು ಕಿತ್ತು ಬಿಸಾಕಿದರು. ಏನು, ಎಲ್ಲಿಗೆ ಹೋಗೋದಕ್ಕೆ ರೆಡಿಯಾಗಿದ್ಯಾ? ಇಲ್ಲಿ ಅಮ್ಮ ಈಗಿನ್ನೂ ಹುಷಾರಾಗ್ತಾ ಇದ್ದಾರೆ, ನೀನು ನೋಡಿದ್ರೆ ಆಗ್ಲೇ ಊರು ಸುತ್ತೋದಕ್ಕೆ ರೆಡಿ ಆಗ್ತಿದ್ಯಾ ಅಂತ ಬೈಯೋದಕ್ಕೆ ಶುರು ಮಾಡ್ಬಿಟ್ರು. ಆಫೀಸ್ನಿಂದ ಬಂದ ಗಂಡನಿಗೆ ಟೀ ಕೊಡಬೇಕು ಅನ್ನೋ ಸಣ್ಣ ಜ್ಞಾನ ಕೂಡ ಇಲ್ವಾ ನಿನಗೆ? ಅಲ್ಲ ರೀ, ನೀವು ರೆಡಿ ಆಗುವಷ್ಟರೊಳಗೆ ನಾನು ಟೀ ಮಾಡ್ಕೊಂಡು ತರ್ತೀನಿ ಅಂತ ಹೇಳ್ದೆ. ಅವರು ಅದಕ್ಕೆ, ನಿನ್ನ ಟೀ ಯಾವನಿಗೆ ಬೇಕು, ನೀನೇ ಕುಡಿ, ಮೊದಲು ಈ ನಿನ್ನ ಕೆಟ್ಟ ಅವತಾರನ ನೋಡಕ್ಕಾಗ್ತಿಲ್ಲ ನನ್ನಿಂದ, ಮೊದಲು ಹೋಗಿ ಈ ಸೀರೆ ನಿನ್ನ ಮುಖದಲ್ಲಿರುವ ಪೇಂಟ್ ಎಲ್ಲ ತೊಳೆದು ಬಿಟ್ಟು ಬಾ ಅಂತ ಹೇಳಿದ್ರು. ಅದನ್ನ ಕೇಳಿ ನನಗೆ ಸ್ವಲ್ಪ ಕೋಪ ಕೂಡ ಬಂತು.
ನೀವೇ ತಾನೇ ಹೊರಗಡೆ ಹೋಗೋಣ ಅಂತ ಹೇಳಿದ್ದು, ನಾನೇನು ನಿಮ್ಮನ್ನ ಆಚೆ ಕರ್ಕೊಂಡು ಹೋಗಿ ಅಂತ ಕೇಳಲಿಲ್ವಲ್ಲ ಅಂತ ಹೇಳ್ದೆ. ಅದಕ್ಕೆ ಅವರು ನನಗೆ ಎದುರು ಮಾತು ಕೊಡ್ತೀಯಾ ಅಂತ ಹೇಳಿ ಒಡೆಯೋದಕ್ಕೆ ಬಂದ್ರು. ಅಷ್ಟೊತ್ತಿಗೆ ನಮ್ಮ ಗಲಾಟೆಯನ್ನು ಅತ್ತೆ ಕೇಳಿಸಿಕೊಂಡು ಓಡಿ ಬಂದರು. ಏನೋ ಇದು, ಇವಳ ಜೊತೆ ಜಗಳ ಮಾಡ್ತಾ ನಿಂತಿದೀಯಾ, ನಿನ್ಗೆ ಮಾಡೋದಕ್ಕೆ ಬೇರೆ ಕೆಲಸ ಇಲ್ವಾ ಅಂತ ತನ್ನ ಮಗನನ್ನು ಕರೆದುಕೊಂಡು ಹೋದ್ರು. ಅಷ್ಟೇ, ರಾತ್ರಿ ನನ್ನ ಗಂಡ ಅಮ್ಮನ ಜೊತೆಯೇ ಊಟ ಮಾಡಿ ಅವರ ಹತ್ತಿರಾನೇ ಮಲಗಿಕೊಂಡ್ರು. ನನಗೆ ಆ ಘಟನೆ ನೋಡಿ ತುಂಬಾ ವಿಚಿತ್ರ ಅನ್ನಿಸಿತು. ಏನಿದು, ಇವರೇ ರೆಡಿಯಾಗು ಅಂತ ಹೇಳಿದ್ರು, ಆಮೇಲೆ ಇವರೇ ಜಗಳ ಮಾಡಿದ್ರು, ಏನ್ ನಡೀತಾ ಇದೆ ಇಲ್ಲಿ ಅಂತ ನನಗೆ ಅರ್ಥನೇ ಆಗ್ಲಿಲ್ಲ. ನಾನು ಯೋಚನೆ ಮಾಡ್ತಾ ರಾತ್ರಿ ಊಟ ಮಾಡದೆ ಹಾಗೆ ಅಳುತ್ತಾ ಮಲಗಿಕೊಂಡೆ. ಊಟ ಮಾಡು ಬಾ ಅಂತ ಯಾರೂ ಕೂಡ ನನ್ನನ್ನು ಕರೀಲಿಲ್ಲ ಆ ಮನೆಯಲ್ಲಿ. ಅವರಷ್ಟಕ್ಕೆ ಅವರು ಮಾಡಿಟ್ಟಿದ್ದ ಅಡಿಗೆಯನ್ನು ಊಟ ಮಾಡಿ ಮಲಗ್ತಿದ್ರು. ಬೆಳಿಗ್ಗೆ ಗಣೇಶ್ ನನ್ನ ಹತ್ತಿರ ಮಾತನಾಡ್ಲಿಲ್ಲ. ನನಗೂ ಅವರು ನಡೆದುಕೊಂಡ ರೀತಿಯಿಂದ ತುಂಬಾ ನೋವಾಗಿತ್ತು. ಹಾಗಾಗಿ ನಾನು ಸಹ ಅವರನ್ನು ಮಾತನಾಡಿಸಲಿಲ್ಲ. ಹೀಗೆ ಒಂದು ವಾರ ಕಳೆದು ಹೋಯಿತು. ಅವರಂತೂ ನನ್ನ ಮಾತನಾಡಿಸೋ ಯಾವುದೇ ಲಕ್ಷಣ ಕಾಣಿಸ್ಲಿಲ್ಲ ನನಗೆ. ಹಾಗಾಗಿ ಅವರು ಆಫೀಸ್ನಲ್ಲಿ ಇದ್ದಾಗ ನಾನೇ ಅವರಿಗೆ ಫೋನ್ ಮಾಡಿ ಮಾತನಾಡಿಸಿದೆ. ಆಗ ಅವರು ತುಂಬಾ ಚೆನ್ನಾಗಿ ನನ್ನ ಜೊತೆ ಮಾತನಾಡಿದ್ರು. ನಂದು ತಪ್ಪಾಯ್ತು ಪಲ್ಲವಿ, ನನ್ನನ್ನು ದಯವಿಟ್ಟು ಕ್ಷಮಿಸು ಅಂತ ಕೇಳಿದ್ರು. ಕೊನೆಗೆ ಎಲ್ಲ ಸರಿ ಹೋಯ್ತು ಅಂತ ನಾನು ಸಮಾಧಾನ ಪಟ್ಟೆ. ಗಣೇಶ್ ಪ್ರತಿದಿನ ಆಫೀಸ್ನಿಂದ ಬಂದವರೇ ಅತ್ತೆ ರೂಮ್ಗೆ ಹೋಗಿ ಅವರನ್ನು ಮಾತನಾಡಿಸಿ ಮುಂದಿನ ಕೆಲಸ ಮಾಡ್ತಿದ್ರು. ಇವತ್ತು ಏನ್ ಅಡಿಗೆ ಮಾಡಿದ್ಯಾ ಅಂತ ಕೇಳಿದ್ರು. ಇವತ್ತು ಪಾಲಕ್ ಪನ್ನೀರ್ ಮಾಡಿದೀನಿ ಅಂತ ಹೇಳ್ದೆ. ಇಷ್ಟು ದಿನ ಇಲ್ಲಿದ್ದರೂ ನಿನಗೆ ಯಾರು ಏನ್ ತಿಂತಾರೆ ಕುಡಿತಾರೆ ಅನ್ನೋ ಸಣ್ಣ ಜ್ಞಾನ ಕೂಡ ಇಲ್ವಾ ಅಂತ ಮತ್ತೆ ಜಗಳ ಶುರು ಮಾಡಿದ್ರು. ಅದು ಅತ್ತೆನೆ ಮಾಡು ಅಂದ್ರು ಅಂತ ಹೇಳ್ದೆ. ಅದಕ್ಕೆ ಅವರು ನೀನ್ ಮಾಡೋದೆಲ್ಲ ಮಾಡಿ ಈಗ ಅಮ್ಮನ ಮೇಲೆ ಹೇಳ್ತೀಯಾ ಅಂತ ಬೈತಿದ್ರು. ಪಕ್ಕದಲ್ಲೇ ನಿಂತಿದ್ದ ಅತ್ತೆ ತಾನು ಏನೂ ತಿಳಿಯದವರಂತೆ ಸುಮ್ಮನೆ ಕುಳಿತಿದ್ರು. ಗಣೇಶ್ ಆಫೀಸ್ನಲ್ಲಿ ಸರಿಯಾಗೇ ಇರ್ತಿದ್ರು. ಆದ್ರೆ ಅತ್ತೆ ರೂಮ್ಗೆ ಹೋಗಿ ಬಂದ್ರೆ ಸಾಕು, ಚಿಕ್ಕ ಚಿಕ್ಕ ವಿಷಯಗಳಿಗೆ ಸುಮ್ಮನೆ ಜಗಳ ಆಡ್ತಿದ್ರು. ಇದನ್ನು ನೋಡಿ ನನಗೆ ಇಲ್ಲಿ ಏನೋ ನಡೀತಿದೆ ಅನ್ನೋ ಅನುಮಾನ ಶುರುವಾಗಿತ್ತು. ಅವರು ಪ್ರತಿದಿನ ಸುಮ್ಮನೆ ಚಿಕ್ಕ ಪುಟ್ಟ ವಿಷಯಗಳಿಗೆ ಜಗಳವಾಡಕ್ಕೆ ರೆಡಿಯಾಗಿ ನಿಲ್ತಿದ್ರು. ಅದು ಎಂಥ ವಿಷಯಗಳಿಗೆ ಅಂದ್ರೆ, ಅಡಿಗೆ ಸರಿ ಇಲ್ಲ, ಉಪ್ಪು ಖಾರ ಸರಿಯಾಗಿ ಹಾಕಿಲ್ಲ, ತಿಂಡಿ ಸರಿ ಇಲ್ಲ, ಬಟ್ಟೆಗಳನ್ನು ಐರನ್ ಮಾಡಿಲ್ಲ, ಬಿಸಿನೀರ್ ಕಾಯಿಸಿಲ್ಲ, ಕಾಫಿ ಟೀ ಚೆನ್ನಾಗಿಲ್ಲ, ಹಾಗೆ ಹೀಗೆ ನೀನು ನನ್ನ ಅಮ್ಮನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ಹೀಗೆ ಸುಮ್ಮನೆ ಕಾರಣವಲ್ಲದ ಕಾರಣಕ್ಕೆ ಜಗಳ ಮಾಡಿ ಒಂದು ವಾರ ಹದಿನೈದು ದಿನಗಳವರೆಗೂ ನನ್ನ ಜೊತೆ ಮಾತನಾಡದೆ ಇರ್ತಿದ್ರು. ಒಂದು ಜಗಳ ಸರಿ ಹೋಯಿತು ಅನ್ನೋಷ್ಟರಲ್ಲಿ ಇನ್ನೊಂದು ವಿಷಯ ತೆಗೆದುಕೊಂಡು ಜಗಳ ಮಾಡ್ತಿದ್ರು. ಮೊದಲು ನನಗೂ ಅವರ ವರ್ತನೆ ನೋಡಿ ತುಂಬಾ ಕೋಪ ಬರ್ತಿತ್ತು. ಇಂಥ ಮನುಷ್ಯನ ಜೊತೆ ಮಾತಾಡೋದಕ್ಕಿಂತ ಸುಮ್ಮನೆ ಇರೋದೇ ವಾಸಿ ಅಂತ ನಾನು ಕೂಡ ಸುಮ್ಮನಾಗ್ಬಿಡ್ತಿದ್ದೆ. ಆದ್ರೆ ಮನಸ್ಸಿಗೆ ತುಂಬಾ ನೋವಾಗ್ತಾ ಇತ್ತು. ನಾನು ಜಗಳವಾದಾಗೆಲ್ಲ ಊಟ ತಿಂಡಿ ಮಾಡೋದನ್ನ ಬಿಟ್ಬಿಡ್ತಾ ಇದ್ದೆ. ಆದ್ರೆ ಅವರು ಅಮ್ಮ ಮಗ ಮಾತ್ರ ಏನೂ ಆಗೇ ಇಲ್ಲ ಅನ್ನೋ ತರ ಚೆನ್ನಾಗೇ ಇರ್ತಿದ್ರು. ಹೊಟ್ಟೆ ತುಂಬಾ ಊಟನೂ ಮಾಡ್ತಿದ್ರು. ಗಣೇಶ್ ಅವರ ಅಮ್ಮನ ಜೊತೆ ಮಾತನಾಡ್ತಾ ಅವರ ಮಡಿಲಲ್ಲೇ ಮಲಗುತ್ತಾ ಇದ್ರು. ಇದೆಲ್ಲ ನೋಡಿ ನನಗೆ ತುಂಬಾ ಕೋಪ ಬರ್ತಾ ಇತ್ತು. ಹೀಗೆ ಬದುಕಬೇಕು ಅಂತ ಇದ್ರೆ ನನ್ನನ್ನ ಏತಕ್ಕಾಗಿ ಮದುವೆ ಆಗ್ಬೇಕಾಗಿತ್ತು ಅಂತ ನಾನು ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಿದ್ದೆ.
ಇದೇ ತರ ದಿನಗಳು ಕಳೆಯುತ್ತಾ ವರ್ಷಗಳು ತುಂಬುವುದಕ್ಕೆ ಬಂತು. ನಮ್ಮ ಫಸ್ಟ್ ನೈಟ್ ಮಾತ್ರ ನಡೆಯಲೇ ಇಲ್ಲ. ಎಲ್ಲರಿಗೂ ಎಲ್ಲ ವಿಷಯ ಗೊತ್ತಿದ್ರು ಅತ್ತೆ ಮತ್ತು ಅವರ ಮಗಳು ಮಾತ್ರ ಏನು ಇನ್ನೂ ಗುಡ್ ನ್ಯೂಸ್ ಇಲ್ವಾ ಅಂತ ನನ್ನನ್ನು ಚುಚ್ಚುವ ಹಾಗೆ ಕೇಳ್ತಿದ್ರು. ಅವರಷ್ಟೇ ಅಲ್ಲದೆ ಮನೆಗೆ ಯಾರೇ ಅತಿಥಿಗಳು ಬಂದರು ಇದೇ ಮಾತನ್ನೇ ಕೇಳ್ತಿದ್ರು. ನನಗಂತೂ ಎಲ್ಲರಿಗೂ ಇದರ ಬಗ್ಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗಿ ಹೋಗಿತ್ತು. ಇದರಿಂದ ನಾನು ತುಂಬಾ ಬೇಸರ ಪಟ್ಕೊಂಡಿದ್ದೆ. ಒಂದು ದಿನ ಏನಪ್ಪಾ ಇದು ಕರ್ಮ, ನನ್ನ ಗಂಡ ಯಾಕೆ ಈ ರೀತಿ ಮಾಡ್ತಾರೆ? ಆಫೀಸ್ನಲ್ಲಿ ಇದ್ದಾಗ ಚೆನ್ನಾಗೇ ಮಾತಾಡ್ತಾರೆ, ಆದ್ರೆ ಅದೇ ಮನೆಗೆ ಬಂದ್ರೆ ಏನಾಗುತ್ತೋ ಏನೋ. ಹೊರಗಡೆ ಹೋಗಿ ಅವರನ್ನು ಭೇಟಿ ಮಾಡಿ ಹೇಗಾದ್ರೂ ಇದರ ಬಗ್ಗೆ ತಿಳ್ಕೊಂಡು ಮಾತಾಡೋಣ ಅಂದ್ರೆ ಅತ್ತೆ ನನಗೆ ಹೊರಗಡೆ ಹೋಗೋದಕ್ಕೆ ಬಿಡ್ತಾ ಇರ್ಲಿಲ್ಲ. ಒಂದೆರಡು ದಿನ ನನ್ನ ಅಮ್ಮನ ಮನೆಗಾದ್ರೂ ಕಳಿಸಿ ಅಂದ್ರೆ ಅದಕ್ಕೂ ಅತ್ತೆ ಒಪ್ಕೊಳ್ತಾ ಇರ್ಲಿಲ್ಲ. ಈಗ ನಾನ್ ತಾನೇ ಏನ್ ಮಾಡ್ಲಿ? ಗಣೇಶ್ ಮನೆಗೆ ಬಂದ್ರೆ ಒಳ್ಳೆ ಹುಚ್ಚನ ಹಾಗೆ ವರ್ತಿಸ್ತಾರೆ. ಅವರ ಮನಸ್ಸಿಗೂ ಕೂಡ ನೆಮ್ಮದಿ ಇಲ್ಲ. ಇಲ್ಲಿ ಏನಾಗ್ತಿದೆ? ಅವರ ತಾಯಿ ನಮ್ಮ ಜಗಳ ನೋಡಿ ಸುಮ್ಮನೆ ಕುಳಿತಿರ್ತಾರೆ, ಜಗಳನೂ ಬಿಡಿಸೋದಿಲ್ಲ. ಈ ವಿಷಯಕ್ಕೆ ನನಗೆ ಸಂಬಂಧ ಇಲ್ವೇನೋ ಅನ್ನೋ ರೀತಿ ಇದ್ಬಿಡ್ತಾರೆ. ನಾನು ಜಗಳ ಮಾಡ್ಲಿ ಅಂತಾನೆ ಅತ್ತೆ ಏನಾದ್ರೂ ಮಾಡ್ತಿದ್ದಾರಾ ಹೀಗೆ ಅಂತ ಹೇಳಿ ನನಗೆ ಅನುಮಾನ ಕೂಡ ಶುರುವಾಗ್ತಿತ್ತು. ಮತ್ತೊಮ್ಮೆ ಇದ್ದರೂ ಇರಬಹುದು, ಅತ್ತೆ ಈ ರೀತಿ ಮಾಡ್ತಾ ಇರಬಹುದು. ನಾನು ಎಷ್ಟು ದಿನ ಅಂತ ಕಣ್ಣೀರು ಹಾಕ್ಲಿ? ನಾನು ಯಾವಾಗ್ಲೂ ಅಳುತ್ತಾ ನೋವು ತಿಂದು ಪ್ರಯೋಜನ ಇಲ್ಲ. ಇಲ್ಲಿ ಏನೋ ನಡೀತಾ ಇದೆ, ಇದನ್ನೆಲ್ಲ ಸುಮಾ ಹತ್ರ ಹೇಳ್ಕೊಂಡ್ರೆ ಅವಳು ಏನಾದರೂ ಒಂದು ಸೊಲ್ಯೂಷನ್ ಕೊಡಬಹುದು ಅಂತ ಅವಳಿಗೆ ಫೋನ್ ಮಾಡಿ ಇಲ್ಲಿ ನಡೆದ ಎಲ್ಲ ವಿಷಯನ ಅವಳಿಗೆ ಹೇಳ್ದೆ. ಅವಳು ಕೂಡ, ಹೌದೇನೆ, ಎರಡು ವರ್ಷದಿಂದ ಹೀಗೆ ನಡೀತಾ ಇದೆಯಾ? ನೀನು ಇಷ್ಟು ದಿನ ಯಾಕೆ ಸುಮ್ಮನಿದ್ದೆ? ನೀನು ಮೊದಲೇ ನನಗೆ ಎಲ್ಲ ಹೇಳ್ಬೇಕಾಗಿತ್ತಲ್ವಾ? ಇರು, ನನ್ನ ಗಂಡನ್ನ ಕೇಳಿ ಏನಾದ್ರೂ ವಿಷಯ ಇದ್ರೆ ತಿಳ್ಕೊಂಡು ನಾನು ನಿನ್ಗೆ ಹೇಳ್ತೀನಿ ಅಂತ ಫೋನ್ ಇಟ್ಲು. ನಾನು ಸರಿ ಆಯ್ತು ಅಂತ ಅವಳ ಫೋನ್ಗಾಗಿ ಕಾಯ್ತಾ ಕುಳಿತಿದ್ದೆ. ಅವಳ ಗಂಡನ ಹತ್ತಿರ ವಿಷಯ ತಿಳ್ಕೊಂಡು ಫೋನ್ ಮಾಡಿದ್ಲು. ಪಲ್ಲವಿ, ನೋಡು, ನಿನ್ನ ಅನುಮಾನ ಸರಿ ಇದ್ದರೂ ಇರಬಹುದು. ಯಾಕೆಂದ್ರೆ ಗಣೇಶ್ ಅವರ ಅಮ್ಮನಿಗೆ ಈ ಮದುವೆ ಇಷ್ಟ ಇರ್ಲಿಲ್ವಂತೆ. ತನ್ನ ಮಗ ತಾನು ನೋಡಿದ ಹುಡುಗಿಯನ್ನೇ ಮದುವೆ ಆಗ್ಬೇಕು ಅನ್ನೋದು ಅವರ ಆಸೆಯಾಗಿತ್ತಂತೆ. ಆದ್ರೆ ಗಣೇಶ್ ನಿನ್ನನ್ನ ತುಂಬಾ ಪ್ರೀತಿಸ್ತಾ ಇದ್ದ, ನಿನ್ನನ್ನ ತುಂಬಾ ಇಷ್ಟಪಟ್ಟಿದ್ದ. ಮದುವೆ ಅಂತ ಆದ್ರೆ ಅದು ಕೇವಲ ಪಲ್ಲವಿ ಜೊತೆನೆ ಅಂತ ಹಠ ಹಿಡ್ದಿದ್ರಂತೆ. ತಾಯಿಯ ಪ್ರತಿಯೊಂದು ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತಿದ್ದ ಮಗ ಹೀಗೆ ತನ್ನ ವಿರುದ್ಧ ಮಾತನಾಡುತ್ತಾ ಇರುವುದನ್ನು ನೋಡಿ ಅವರಿಗೆ ನಿನ್ನ ಮೇಲೆ ಕೋಪ ಬಂದಿತ್ತಂತೆ. ನನ್ನ ಮಗನಿಗೆ ಈಕೆ ಏನೋ ಮಾಟ ಮಂತ್ರ ಮಾಡಿಸಿರಬೇಕು ಅಂತ ಗಣೇಶ್ ಹತ್ರ ಕೂಡ ಜಗಳ ಮಾಡ್ತಾ ಇದ್ರು. ಆದ್ರೆ ಅವರ ಯಾವುದೇ ಕಿರುಚಾಟಕ್ಕೂ ಗಣೇಶ್ ಬಗ್ಲಿಲ್ಲ. ಮದುವೆಯಾದ್ರೆ ಇದೇ ಹುಡುಗಿಯನ್ನ ಮದುವೆ ಆಗೋದು ಅಂತ ಪಟ್ಟು ಹಿಡಿದಿದ್ದಂತೆ. ನಂತರ ನನ್ನ ಗಂಡನಿಗೆ ಗಣೇಶ್ ಈ ವಿಷಯ ತಿಳಿಸಿ ಹೇಗಾದರೂ ನನ್ನ ಅಮ್ಮನನ್ನು ಮದುವೆಗೆ ಒಪ್ಪಿಸು ಅಂತ ಕೇಳ್ಕೊಂಡಿದ್ರು. ಹಾಗೆ ಇವರು ಗಣೇಶ್ ಅಮ್ಮನ ಹತ್ತಿರ ಮಾತನಾಡಿ ಏನೋ ಮಾಡಿ ಕೊನೆಗೆ ಅವರನ್ನು ಮದುವೆಗೆ ಕೂಡ ಒಪ್ಪಿಸಿದ್ರು. ಹಾಗಾಗಿಯೇ ಅವರ ಅಮ್ಮನೇ ಏನಾದರೂ ಕುತಂತ್ರ ಮಾಡ್ತಾ ಇದ್ರೂ ಇರಬಹುದು ಅಂತ ಅವಳು ನನಗೆ ಹೇಳಿದ್ಲು. ಸರಿ, ಈಗ ಇದನ್ನು ಹೇಗೆ ಕಂಡುಹಿಡಿಯೋದು ಅಂತ ನಾನು ಯೋಚಿಸುತ್ತಿರುವಾಗಲೇ ನನ್ನ ತಲೆಗೆ ಒಂದು ಐಡಿಯಾ ಬಂತು. ಗಣೇಶ್ ಆಫೀಸ್ನಿಂದ ಸೀದಾ ಅವರ ಅಮ್ಮನ ಹತ್ತಿರ ಹೋಗ್ತಾರೆ. ಅವರು ಮನೆ ಹೊರಗಡೆ ಇದ್ದಾಗ ಸರಿಯಾಗಿಯೇ ಇರ್ತಾರೆ. ಆದ್ರೆ ಮನೆಗೆ ಬಂದು ಅತ್ತೆಯ ಹತ್ತಿರ ಹೋದ್ಮೇಲೆನೆ ವಿಚಿತ್ರವಾಗಿ ಆಡ್ತಾರೆ. ಅಂದ್ರೆ ಅತ್ತೆ ರೂಮಿನಲ್ಲಿಯೇ ನನಗೆ ತಿಳಿಯದಂತೆ ಏನೋ ನಡೀತಾ ಇದೆ. ಹೌದು, ನಾನು ಇದನ್ನು ಹೇಗಾದ್ರೂ ತಿಳ್ಕೋಬೇಕು ಅಂತ ಒಂದು ಒಳ್ಳೆಯ ಸಮಯಕ್ಕಾಗಿ ಕಾಯ್ತಾ ಕುಳಿತಿದ್ದೆ. ಒಂದು ದಿನ ಸಾಯಂಕಾಲ ಗಣೇಶ್ ಆಫೀಸ್ನಿಂದ ಬರೋ ಟೈಮ್ ಆಗ್ತಿತ್ತು. ಅತ್ತೆ ಅವರ ಸ್ನೇಹಿತೆಯ ಜೊತೆ ಮಾತನಾಡ್ತಾ ಮನೆಯ ಈಚೆಗಡೆ ಕಾಂಪೌಂಡ್ನಲ್ಲಿ ಕುಳಿತುಕೊಂಡಿದ್ರು. ನಾನು ಇದೇ ಒಳ್ಳೆಯ ಸಮಯ ಅಂತ ಹೇಳಿ ಅತ್ತೆಗೆ ಗೊತ್ತಿಲ್ಲದ ಹಾಗೆ ಅವರ ರೂಮ್ ಒಳಗೆ ಹೋದೆ. ಅತ್ತೆ ರೂಮ್ನಲ್ಲಿ ಒಬ್ಬರೇ ಇರುತ್ತಾರೆ, ಅವರಿಗಷ್ಟೇನು ಜಾಗ ಬೇಕಾಗಿಲ್ಲ ಅಂತ ಮನೆಯ ಕೆಲವು ವಸ್ತುಗಳನ್ನು ಅತ್ತೆಯ ರೂಮ್ನಲ್ಲಿ ಇರಿಸಲಾಗಿತ್ತು. ಆ ವಸ್ತುಗಳ ಮಧ್ಯೆ ಯಾರಿಗೂ ಕಾಣದಂತೆ ಒಂದು ಮೂಲೆಯಲ್ಲಿ ಬಚ್ಚಿಟ್ಟುಕೊಂಡೆ. ಅಷ್ಟೊತ್ತಿಗೆ ಅತ್ತೆ ಅವರ ರೂಮ್ಗೆ ಬಂದರು. ಅವರು ಒಂದು ಹಳೆಯ ಪೆಟ್ಟಿಗೆಯನ್ನು ಓಪನ್ ಮಾಡಿದರು. ಅದರಲ್ಲಿ ಕೆಂಪು ಕಪ್ಪು ದಾರಗಳು, ನಿಂಬೆ ಹಣ್ಣುಗಳು ಮತ್ತು ಆಟಿಕೆ ರೀತಿಯಂತಿದ್ದ ಗೊಂಬೆಯ ರೀತಿಯ ವಸ್ತುಗಳು ಇನ್ನೂ ಏನೇನೋ ತುಂಬಿದ್ದವು. ನಾನು ಅದನ್ನು ತುಂಬಾ ಆಶ್ಚರ್ಯದಿಂದ ನೋಡ್ತಾ ಇದ್ದೆ. ಜೊತೆಗೆ ಇದೆಲ್ಲವನ್ನು ನಾನು ಮೊಬೈಲ್ನಲ್ಲಿ ವಿಡಿಯೋ ಸಹ ಮಾಡ್ತಾ ಇದ್ದೆ. ಅತ್ತೆ ಆ ದಾರಗಳನ್ನೆಲ್ಲ ಸೇರಿಸಿ ಕೆಳಗೆ ಇದ್ದ ಎರಡು ಡಬ್ಬಿಗಳನ್ನು ತೆಗೆದು ಒಂದು ಡಬ್ಬಿಯಲ್ಲಿದ್ದ ಪುಡಿಯನ್ನು ಸ್ವಲ್ಪ ತೆಗೆದುಕೊಂಡು ದೇವರ ಫೋಟೋ ಮುಂದೆ ಇಟ್ಟರು. ನಂತರ ಇನ್ನೊಂದು ಡಬ್ಬಿಯಲ್ಲಿದ್ದ ಪುಡಿಯನ್ನು ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಟ್ಟರು. ನಂತರ ನನ್ನ ಗಂಡ ಅಮ್ಮ ಅಮ್ಮ ಎಂದು ಕರೆಯುತ್ತಾ ಅವರ ರೂಮ್ಗೆ ಬಂದ. ಆಗ ಅತ್ತೆ ಅವರಿಗೆ ಕೈ ಕಾಲು ಮುಖ ತೊಳೆದುಕೊಂಡು ಬರಲು ಹೇಳಿದರು. ನನ್ನ ಗಂಡ ಕೂಡ ಕೈ ಕಾಲು ಮುಖ ತೊಳೆದು ಬಂದಿದ್ದೆ. ಅವರಿಗೆ ದೇವರ ಫೋಟೋ ಹತ್ತಿರ ಇದ್ದ ಪುಡಿಯನ್ನು ತಿನ್ನಲು ಕೊಟ್ಟರು. ಆಮೇಲೆ ಪುಡಿ ಮಿಶ್ರಣ ಮಾಡಿದ್ದ ಕೊಬ್ಬರಿ ಎಣ್ಣೆಯನ್ನು ತಲೆಗೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡುತ್ತಿದ್ದರು. ಹಾಗೆ ಮಸಾಜ್ ಮಾಡುತ್ತಿದ್ದ ಹಾಗೆ ಗಣೇಶನ ಮುಖದ ಭಾವನೆ ಬದಲಾಗುತ್ತಾ ಹೋಗುತ್ತಿತ್ತು. ತುಂಬಾ ಶಾಂತ ಮತ್ತು ಸೌಮ್ಯವಾಗಿದ್ದ ಅವರು ರಾಕ್ಷಸರಂತೆ ಕಿರುಚಾಡಲು ಶುರು ಮಾಡುತ್ತಾರೆ. ಇದನ್ನು ನೋಡಿದ ನನಗೆ ತುಂಬಾ ಭಯವಾಗ್ತಿತ್ತು. ಪಲ್ಲವಿ ಪಲ್ಲವಿ ಅಂತ ಕಿವಿ ಕಿತ್ತು ಹೋಗುವ ಹಾಗೆ ಕಿರುಚಾಡಲು ಶುರು ಮಾಡುತ್ತಾರೆ. ಅವರ ಸ್ಥಿತಿಯನ್ನು ನೋಡಿ ನನಗೆ ಕರುಳು ಕಿತ್ತು ಬಂದ ಹಾಗೆ ಆಗಿತ್ತು. ಸ್ವಂತ ಹೆತ್ತ ತಾಯಿಯೇ ಮಗನಿಗೆ ಈ ರೀತಿ ಕಿರುಚಾಡುವ ಶಿಕ್ಷೆ ಕೊಟ್ಟಿದ್ದಾಳೆ. ಅವರ ತಾಯಿ ಹೀಗೆ ಮಾಡುತ್ತಿರುವುದರಿಂದ ಗಣೇಶ್ಗೆ ತಾನೇ ಯಾಕೆ ಹೀಗೆ ಮಾಡುತ್ತಿದ್ದಾನೆ ಅನ್ನುವ ಅರಿವು ಕೂಡ ಇರಲಿಲ್ಲ. ಪಾಪ, ನೆಮ್ಮದಿಯಿಂದ ತಾಯಿ ಮತ್ತು ಹೆಂಡತಿಯ ಜೊತೆ ಕಾಲ ಕಳೆಯಬೇಕಾದವರು ಹೀಗೆ ಕಿರ್ಚೋದನ್ನು ಮಾಡ್ತಿದ್ರು. ಅವರ ಪರಿಸ್ಥಿತಿ ತುಂಬಾ ಹೀನಾಯವಾಗಿತ್ತು. ನಂತರ ಗಣೇಶ್ ನನ್ನನ್ನು ಹುಡುಕಿಕೊಂಡು ಅಡಿಗೆ ಮನೆ ಕಡೆ ಹೋದರು. ಅತ್ತೆ ಕೂಡ ಅವರನ್ನೇ ಹಿಂಬಾಲಿಸಿದರು. ಆಗ ನಾನು ಬೇಗ ಬೇಗ ನನ್ನ ರೂಮ್ಗೆ ಬಂದು ಬಿಟ್ಟೆ. ನಾನು ಎಲ್ಲವನ್ನೂ ರೆಕಾರ್ಡ್ ಮಾಡಿದ್ದೆ. ಆದ್ರೆ ಯಾರಿಗೂ ಏನೂ ಹೇಳದೆ ನಾನು ಪ್ರತಿದಿನ ಇರುವ ಹಾಗೆಯೇ ಸೈಲೆಂಟ್ ಆಗಿ ಇದ್ಬಿಟ್ಟೆ. ಮರುದಿನ ಅತ್ತೆಗೆ ಸ್ನಾನಕ್ಕೆ ಹೋಗೋದಕ್ಕೆ ಕಾಯ್ತಾ ಕುಳಿತಿದ್ದೆ. ಅತ್ತೆ ಸ್ನಾನಕ್ಕೆ ಹೋದ ತಕ್ಷಣ ಅವರ ರೂಮ್ಗೆ ಹೋಗಿ ಅವರ ಪೆಟ್ಟಿಗೆ ಇಳಿಸಿದೆ. ಅದರಲ್ಲಿದ್ದ ಪುಡಿಯ ಡಬ್ಬಗಳನ್ನು ತೆಗೆದು ನೋಡಿದೆ. ಅವೆರಡು ಡಬ್ಬಗಳು ಖಾಲಿಯಾಗುತ್ತಾ ಬಂದಿತ್ತು. ಇನ್ನೇನು ಒಂದೆರಡು ದಿನದಲ್ಲಿ ಪುಡಿ ಖಾಲಿಯಾಗುತ್ತಿತ್ತು. ಒಳ್ಳೆಯದೇ ಆಯ್ತು ಅಂತ ಮನಸ್ಸಿನಲ್ಲಿ ಅಂದುಕೊಂಡೆ. ಇದನ್ನ ತರೋದಕ್ಕೆ ಖಂಡಿತ ಯಾರಾದರೂ ಹೊರಗೆ ಹೋಗೇ ಹೋಗ್ತಾರೆ. ಆಗ ಇವರನ್ನು ಹಿಡಿದು ಹಾಕಬೇಕು ಅಂತ ಆಲೋಚಿಸಿದೆ. ಇದರ ಜೊತೆಗೆ ಅತ್ತೆಯ ಮೊಬೈಲ್ನಲ್ಲಿ ಕಾಲ್ ರೆಕಾರ್ಡಿಂಗ್ ಇನ್ಸ್ಟಾಲ್ ಮಾಡಿ ಇಟ್ಟೆ. ನನ್ನ ಕಣ್ಣು ಪೂರ್ತಿಯಾಗಿ ಅತ್ತೆ ಮತ್ತು ಅತ್ತೆಯ ಮೊಬೈಲ್ ಮೇಲೆಯೇ ಇತ್ತು. ಎಲ್ಲಾದರೂ ಹೋದರೆ ಸಾಕು, ಅವರ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದ್ದ ಅಷ್ಟು ಫೋನ್ ಕರೆಗಳನ್ನು ನನ್ನ ಮೊಬೈಲ್ಗೆ ವಾಟ್ಸಪ್ ಮೂಲಕ ಶೇರ್ ಮಾಡ್ಕೊಳ್ತಾ ಇದ್ದೆ. ನಂತರ ಅತ್ತೆಯ ಮೊಬೈಲ್ನಲ್ಲಿ ಎಲ್ಲವನ್ನೂ ಡಿಲೀಟ್ ಮಾಡಿಡ್ತಿದ್ದೆ. ನಾನು ಈ ಥರ ಚಾನ್ಸ್ನ ಮಿಸ್ ಮಾಡಿಕೊಳ್ಳುವ ಹಾಗೆಯೇ ಇರಲಿಲ್ಲ.
ಹಾಗಾಗಿ ನಾನು ತುಂಬಾ ಕಷ್ಟಪಟ್ಟು ಮತ್ತು ತುಂಬಾ ಜಾಗರೂಕತೆಯಿಂದ ಕೆಲಸ ಮಾಡುತ್ತಿದ್ದೆ. ಆವತ್ತು ನಾನು ಮಧ್ಯಾಹ್ನದ ಹೊತ್ತು ರೂಮಿನಲ್ಲಿ ಕಿವಿಗೆ ಇಯರ್ ಫೋನ್ ಹಾಕಿಕೊಂಡು ಕಾಲ್ ರೆಕಾರ್ಡಿಂಗ್ಗಳನ್ನ ಕೇಳಿಸ್ಕೊಳ್ತಾ ಇದ್ದೆ. ಅದನ್ನು ಕೇಳಿ ಒಂದು ಸಲ ನಾನು ಬೆಚ್ಚಿ ಬಿದ್ದಿದ್ದೆ. ನನ್ನ ಎದುರುಗಡೆ ಇಷ್ಟು ಒಳ್ಳೆಯರವರ ಥರ ಆಕ್ಟ್ ಮಾಡ್ತಾ ಇರೋ ಅತ್ತೆ, ಇದರ ಹಿಂದೆ ಒಂದು ಕ್ರೂರ ಮುಖ ಇದೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ನಮ್ಮಂತ ಸಾಮಾನ್ಯ ಜನ ಕೂಡ ಈ ರೀತಿ ಜೀವ ತೆಗೆಯುವ ಕೆಲಸ ಮಾಡ್ತಾರಾ ಅಂತ ಭಯ ಆಗ್ತಿತ್ತು. ಆ ಒಂದೊಂದು ಫೋನ್ ಕಾಲ್ ಕೇಳಿ ನನಗೆ ನಡುಕ ಕೂಡ ಶುರುವಾಗಿತ್ತು. ಮನೆಯಲ್ಲಿ ಇವರ ಜೊತೆ ಹೇಗಪ್ಪ ಇರೋದು, ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೈಲಾಸ ಸೇರೋದಂತೂ ಗ್ಯಾರಂಟಿ ಆಗಿತ್ತು. ಅತ್ತೆಗೆ ಔಷಧಿ ಕೊಟ್ಟ ವ್ಯಕ್ತಿ ಅಲ್ಲಿ ಇರಲಿಲ್ಲ. ಅವರು ಯಾವುದೋ ಕೆಲಸದ ಮೇಲೆ ಬೇರೆ ಕಡೆ ಹೋದಂತೆ. ಹಾಗಾಗಿ ನಾನು ಬರೋದಕ್ಕೆ ಇನ್ನೂ ಸಮಯ ಇತ್ತು. ಅಷ್ಟರಲ್ಲಿ ನಮ್ಮ ಆನಿವರ್ಸರಿ ಬಂದಿದ್ದರಿಂದ ನಾನು ಅತ್ತೆಯ ಹತ್ತಿರ ತುಂಬಾ ರಿಕ್ವೆಸ್ಟ್ ಮಾಡಿ ಹತ್ತಿರದ ಆಪ್ತರನ್ನು ಕರೆಸಿ ಮನೆಯಲ್ಲಿ ಚಿಕ್ಕ ಪಾರ್ಟಿ ಕೊಡೋಣ ಅಂತ ನಿಮ್ಮ ಮಗನಿಗೆ ಹೇಳಿ ಅಂತ ಕೇಳ್ಕೊಂಡಿದ್ದೆ. ಸರಿಯಮ್ಮ, ನಾನು ಅವನಿಗೆ ಹೇಳಿ ಒಪ್ಪಿಸ್ತೀನಿ ಅಂತ ಹೇಳಿದ್ರು. ನಾನು ನನ್ನ ತಂದೆ ತಾಯಿಯನ್ನು, ನನ್ನ ಸ್ನೇಹಿತೆ ಮತ್ತು ಅವಳ ಗಂಡನನ್ನು, ಹಾಗೆ ಗಣೇಶ್ ಅಕ್ಕನ ಪೂರ್ತಿ ಫ್ಯಾಮಿಲಿಯನ್ನು ಫಂಕ್ಷನ್ಗೆ ಕರೆದಿದ್ದೆ. ಹೀಗೆ ಪಾರ್ಟಿ ಮಾಡಲು ನಮ್ಮ ಮನೆಯ ಪೂರ್ತಿ ಸಿದ್ಧವಾಗಿತ್ತು. ಫಂಕ್ಷನ್ಗೆ ಅತಿಥಿಗಳು ಬರೋ ಕಾರಣ ಅತ್ತೆ ಗಣೇಶ್ಗೆ ಯಾವುದೇ ಪುಡಿ ತಿನ್ನಿಸಿರಲಿಲ್ಲ. ಹಾಗಾಗಿ ಅವರು ನಾರ್ಮಲ್ ಆಗಿಯೇ ಇದ್ರು. ನಂತರ ಸಂಜೆಯಾಗಿತ್ತು. ನಾನು ಮತ್ತೆ ಗಣೇಶ್ ತುಂಬಾ ಚೆನ್ನಾಗಿ ರೆಡಿಯಾಗಿದ್ವಿ. ಎಲ್ಲ ಗೆಸ್ಟ್ಗಳು ಬಂದ ಮೇಲೆ ನಾವು ಕೇಕ್ ಕಟ್ ಮಾಡಿ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಎಲ್ಲರೂ ತುಂಬಾ ಸುಸ್ತಾಗಿದ್ದರಿಂದ ಸ್ವಲ್ಪ ಜ್ಯೂಸ್ ಅನ್ನು ಕುಡಿದು ರೆಸ್ಟ್ ಮಾಡ್ತಿದ್ರು. ನಂತರ ರೆಡಿಯಾಗಿದ್ದ ಅಡಿಗೆಗಳನ್ನು ಎಲ್ಲರಿಗೂ ಬಡಿಸಿದೆವು. ಎಲ್ಲರೂ ಖುಷಿಯಿಂದ ಊಟ ಮಾಡಿ ನಮಗೆ ತಂದಿದ್ದ ಉಡುಗೊರೆಗಳನ್ನು ಕೊಟ್ಟು ಇನ್ನು ನಾವು ಹೊರಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾನು ಎಲ್ಲರೂ ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇರಿ, ನಾನು ಗಣೇಶ್ ಅವರಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು ಅಂತ ಹೇಳಿದೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿದರು. ನಂತರ ನಾನು ನನ್ನ ಸರ್ಪ್ರೈಸ್ಗೆ ಬೇಕಾದ ವಸ್ತುಗಳನ್ನು ಜೋಡಿಸಿಟ್ಟೆ. ಹಾಗೆ ಲೈಟ್ ಕೂಡ ಆಫ್ ಮಾಡಿದೆ. ನಂತರ ಅತ್ತೆ ಮೊಬೈಲ್ನಿಂದ ಕದ್ದಿದ್ದ ರೆಕಾರ್ಡಿಂಗ್ಗಳನ್ನು ಒಂದಾದ ಮೇಲೆ ಒಂದರಂತೆ ಪ್ಲೇ ಮಾಡಿದೆ. ಅದನ್ನು ಶುರು ಮಾಡಿದ್ದೆ. ಎಲ್ಲೆಲ್ಲಿಯೂ ನಿಶಬ್ದ ಆವರಿಸಿತ್ತು. ಯಾರಿದು ಮಾತನಾಡ್ತಿರೋದು ಅಂತ ಮೊದಲಿಗೆ ಎಲ್ಲರೂ ಯೋಚನೆ ಮಾಡ್ತಿದ್ರು. ಆಮೇಲೆ ಅದು ನನ್ನ ಅತ್ತೆ ಮತ್ತು ಅವರ ಮಗಳು ಅಂತ ಎಲ್ರಿಗೂ ಗೊತ್ತಾಯ್ತು. ಆ ರೆಕಾರ್ಡಿಂಗ್ನಲ್ಲಿ ಅತ್ತೆ ಅವರ ಮಗಳಿಗೆ ಗಣೇಶ್ಗೆ ಹಾಕಿ ಕೊಡ್ತಿದ್ದ ಪುಡಿ ಎಲ್ಲ ಖಾಲಿ ಆಗ್ತಾ ಇದೆ ಕಣೆ, ಅದನ್ನು ತಂದು ಕೊಡು ಅಂತ ಆಕೆಗೆ ಹೇಳ್ತಾ ಇದ್ರು. ಅದಕ್ಕೆ ಅವಳು, ನಾನು ಕೊಡೋ ಪುಡಿ ಬೇಕಿದ್ರೆ ನಾಳೆನೇ ತರ್ತೀನಿ, ಆದ್ರೆ ಸ್ವಾಮೀಜಿ ಯಾವುದೋ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗ್ತಿದ್ದಾರಂತೆ, ಹಾಗಾಗಿ ಆ ಪುಡಿ ಸಿಗೋದು ಸ್ವಲ್ಪ ಕಷ್ಟ ಅಂತ ಹೇಳ್ತಿದ್ರು. ಗಣೇಶ್ ಅವರ ಅಕ್ಕ ಕೊಡುತ್ತಿದ್ದ ಪುಡಿಯಿಂದ ಅವರಿಗೆ ವಿಪರೀತ ಕೋಪ ಬರುತ್ತಿತ್ತು. ಹಾಗೆ ಅತ್ತೆ ನನ್ನ ಮೇಲೆ ಮಾಟ ಮಾಡಿಸಿದ್ರಿಂದ ಸ್ವಾಮೀಜಿ ಕೊಟ್ಟ ಪುಡಿಯಿಂದ ಅವರು ಯಾವಾಗಲೂ ನನ್ನ ಮೇಲೆ ಕೋಪ ಮಾಡಿಕೊಳ್ಳುವಂತಾಗುತ್ತಿತ್ತು. ಅದಕ್ಕೆ ಅತ್ತೆ, ಹೌದಾ ಸರಿ, ಹಾಗಿದ್ರೆ ಎರಡು ಪುಡಿಗಳನ್ನು ಒಟ್ಟಿಗೆ ತರುವಂತೆ ಬಿಡು, ಹಾಗೆ ನೀನು ಇನ್ನೊಂದು ಕೆಲಸ ಮಾಡ್ಬೇಕಣೆ ಅಂದ್ರು.
ಅದಕ್ಕೆ ಆಕೆ, ಏನೋ ಅಮ್ಮ ಅದು ಅಂತ ಕೇಳಿದ್ಲು. ಈ ಪಲ್ಲವಿನ ಮನೆಯಲ್ಲಿ ಇಟ್ಕೊಂಡು ಏನ್ ಮಾಡೋದು, ಸುಮ್ನೆ ಊಟದ ದಂಡ ಅಷ್ಟೇ. ಅದಕ್ಕೆ ಆ ಸ್ವಾಮೀಜಿ ಬಂದ ಮೇಲೆ ಇವಳಿಗೂ ಯಾವ್ದಾದ್ರೂ ಪುಡಿ ಇದ್ರೆ ದಿನ ಕೊಡುವಂತೆ ಮಾಡಿ, ನಿಧಾನವಾಗಿ ಇವಳನ್ನು ಸ್ವರ್ಗಕ್ಕೆ ಕಳಿಸಿಬಿಡೋಣ ಅಂತ ಇದ್ದೀನಿ ಕಣೆ ಅಂದ್ರು. ಅದಕ್ಕೆ ಅವರು, ಅಮ್ಮ ಅವಳು ಮನೆಯಲ್ಲಿದ್ರೆ ಮನೆ ಕೆಲಸನಾದ್ರೂ ಮಾಡ್ತಾಳ್ ಬಿಡು, ನಾವು ಮನೆಗೆ ಬಂದ್ರೆ ಒಳ್ಳೊಳ್ಳೆ ಅಡುಗೆನ ಬೇಯಿಸಾಕ್ತಾಳೆ, ಸುಮ್ನೆ ಅವಳನ್ನು ಮನೆ ಕೆಲಸ ಮಾಡೋಕೆ ಬಿಡು ಅಂತ ಹೇಳ್ತಿದ್ರು. ಅದಕ್ಕೆ ಗಣೇಶ್ ಅವರ ಅಮ್ಮ, ಅಯ್ಯೋ ಹುಚ್ಚಿ, ನಾವು ಇವರಿಗೆ ಮಾಟ ಮಾಡಿಸಿ ಪುಡಿ ಹಾಕಿ ಕೊಡ್ತಾ ಇರೋದು ಯಾಕೆ ಹೇಳು? ಅವನು ಅವಳ ಮೇಲೆ ಕೋಪ ಮಾಡ್ಕೊಂಡು ದಿನ ಜಗಳ ಮಾಡ್ಲಿ ಅಂತ ಮತ್ತು ಅವಳಿಗೆ ಚಿತ್ರ ಹಿಂಸೆ ಕೊಡ್ಲಿ ಅಂತ. ಆ ಹಿಂಸೆಯನ್ನು ತಾಳಲಾರದೆ ಅವಳು ಮನೆ ಬಿಟ್ಟು ಓಡೋಗ್ಬೇಕು, ಅವನ ಸಂಬಂಧ ಕೂಡ ಬಿಟ್ಟು ಹೋಗ್ಲಿ ಅಂತ ತಾನೆ. ಇದಕ್ಕೆ ತಾನೇ ನಾವು ಅವರ ಮದುವೆಯಾಗಿ ಒಂದು ವರ್ಷ ಆಗ್ತಾ ಬಂದ್ರೂ ಅವರಿಬ್ಬರನ್ನು ಒಟ್ಟಿಗೆ ಸೇರಕ್ಕೆ ಬಿಡದೆ ಇರೋದು. ಹೀಗೆ ಮಾಡಿದ್ರೆ ತಾನೇ ನಿನ್ನ ಮಗಳು ನನ್ನ ಸೊಸೆಯಾಗುವುದು. ಆದ್ರೆ ಅವಳು ನಮ್ಮನ್ನ ಬಿಟ್ಟು ಹೋಗ್ತಿಲ್ಲ. ಎಷ್ಟು ದಿನ ಅಂತ ನಿನ್ನ ಮಗಳನ್ನ ಗಣೇಶ್ ಮದುವೆ ಆಗಿಲ್ಲ ಅಂತ ಹೇಳಿ ಅವನ ಜೊತೆ ಮಾತನಾಡದೆ ಇರ್ತೀಯ ಹೇಳು? ಅದಕ್ಕೆ ಈ ರೀತಿ ಮಾಡೋಣ, ದಿನ ಊಟದಲ್ಲಿ ಸ್ವಲ್ಪ ಪುಡಿ ಹಾಕಿದ್ರೆ ಯಾರಿಗೂ ಗೊತ್ತೇ ಆಗಲ್ಲ ಕಣೆ, ಏನಂತ ಹೇಳ್ತೀಯಾ ಅಂದ್ರು. ಅದಕ್ಕೆ ಅವರ ಮಗಳು, ನೀನು ಹೇಳಿದ್ದು ಸರಿಯಾಗಿದೆ ಅಮ್ಮ, ಹಾಗೆ ಮಾಡೋಣ ಬಿಡು ಅಂತ ಹೇಳಿದ್ಲು. ಸ್ವಾಮೀಜಿ ಊರಿಗೆ ಬಂದು ಕೂಡಲೇ ಇದರ ಬಗ್ಗೆ ಮಾತನಾಡ್ತೀನಿ ಅಂತ ಆಕೆ ಹೇಳ್ತಾ ಇದ್ಲು. ಇದನ್ನು ಕೇಳಿದ ನಮ್ಮ ಅಮ್ಮ ಬಿಕ್ಕಳಿಸಿ ಬಿಕ್ಕಳಿಸಿ ಅಳಕ್ಕೆ ಶುರು ಮಾಡಿದ್ಲು. ಅತ್ತೆ ನನ್ನ ಹತ್ತಿರ ಬಂದು, ಇದೆಲ್ಲ ಸುಳ್ಳು, ಇವಳು ಯಾರದೋ ಕೈಯಿಂದ ರೆಕಾರ್ಡ್ ಮಾಡಿ ನಮಗೆ ಎಲ್ಲ ಕೇಳಿಸ್ತಾ ಇದ್ದಾಳೆ ಅಂದ್ರು. ಇದನ್ನ ನಾನು ಒಪ್ಪಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು, ಸ್ವಲ್ಪ ಇರಿ ಅತ್ತೆ, ನಿಮಗೆ ಇದು ಸಾಕಾಗಲ್ಲ ಅನ್ಸುತ್ತೆ, ಈ ವಿಡಿಯೋನ ನೋಡಿ ಆಮೇಲೆ ಮಾತನಾಡಿ ಅಂದೆ. ವಿಡಿಯೋ ನೋಡಿದ್ದೇ ತಡ, ಗಣೇಶ್ ಬಂದು ನನ್ನ ಕಾಲನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನನ್ನನ್ನು ಕ್ಷಮಿಸಿಬಿಡು ಪಲ್ಲವಿ ಅಂತ ಹೇಳಿದ್ರು. ತುಂಬಾ ಖುಷಿಯಾಗಿ ಆರಾಮವಾಗಿ ಇದ್ದ ನಿನ್ನನ್ನು ನಾನು ಮದುವೆಯಾಗಿ ತುಂಬಾ ತೊಂದರೆ ಕೊಟ್ಟು ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಅಯ್ಯೋ ಎದ್ದಳಿ ಮೇಲೆ ಏನ್ ಮಾಡ್ತಾ ಇದ್ದೀರಾ, ಇದ್ರಲ್ಲಿ ನಿಮ್ ತಪ್ಪು ಏನೂ ಇಲ್ಲ, ನೀವು ತುಂಬಾ ಮುಗ್ಧರು. ಈ ವಿಷಯದಲ್ಲಿ ಗಣೇಶ್ ತುಂಬಾ ನೊಂದುಕೊಂಡರು. ಆದರೆ ತನ್ನ ಅಮ್ಮನಿಗೆ ಮಾತ್ರ ಏನೂ ಹೇಳಲಿಲ್ಲ. ಅವರ ಅಮ್ಮ ಮತ್ತು ಅಕ್ಕ ನಾಚಿಕೆಯಿಂದ ತಲೆ ತಗ್ಗಿಸಿ ಮೂಲೆಯಲ್ಲಿ ನಿಂತಿದ್ದರು. ಆಗ ನನ್ನ ಅಮ್ಮ ಮತ್ತು ಬಂದಿದ್ದ ಎಲ್ಲಾ ಜನರು ಅವರಿಬ್ಬರನ್ನು ಬಾಯಿಗೆ ಬಂದ ಹಾಗೆ ಮಾತನಾಡಿದರು. ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡ್ತೀನಿ ಅಂದರು. ಆಮೇಲೆ ನನ್ನ ಅಪ್ಪ ನನ್ನ ಹತ್ತಿರ ಬಂದು, ಮಗಳೇ ಸಾಕು, ಈ ಮನೆಯಲ್ಲಿ ನೀನು ಅನುಭವಿಸಿದ್ದು ಇನ್ನು ಸಾಕು, ಬಾ ನಮ್ಮ ಮನೆಗೆ ಹೊರಟು ಹೋಗೋಣ ಅಂತ ಕರೆದ್ರು. ಗಣೇಶ್ ನನ್ನ ಅಪ್ಪನಿಗೆ, ಬೇಡ ಮಾವ, ದಯವಿಟ್ಟು ನನ್ನಿಂದ ನನ್ನ ಹೆಂಡತಿಯನ್ನು ದೂರ ಮಾಡಬೇಡಿ, ನನಗೆ ಗೊತ್ತು ನಿಮಗೆ ಎಷ್ಟು ನೋವಾಗಿದೆ ಅಂತ, ದಯವಿಟ್ಟು ಕ್ಷಮಿಸಿ ಅಂದ್ರು. ನಂತರ ಅವರ ಅಕ್ಕನನ್ನು ಕರೆದು, ನೋಡು ನಿನ್ನ ತಾಯಿ ಒಬ್ಬಳೇ ಅಲ್ಲಿ ಆರಾಮವಾಗಿ ಇರಲಿ, ನಾನು ನನ್ನ ಹೆಂಡತಿಯೊಂದಿಗೆ ಬೇರೆ ಮನೆ ಮಾಡುತ್ತೇನೆ, ನೀನು ಬೇಕಿದ್ರೆ ನಿನ್ನ ತಾಯಿಯ ಜೊತೆಯಲ್ಲಿಯೇ ಇರಬಹುದು, ನಿಮ್ಮ ತಾಯಿಯ ಪ್ರತಿ ತಿಂಗಳ ಖರ್ಚನ್ನು ನಾನು ನೋಡಿಕೊಳ್ಳುತ್ತೇನೆ ಅಂತ ಹೇಳುತ್ತಾ ಅವರು ನನ್ನ ಕೈ ಹಿಡ್ಕೊಂಡು ಹೊರಟಿಯೇ ಬಿಟ್ರು. ಅತ್ತೆ ಗಣೇಶ್ ಗಣೇಶ್ ಅಂತ ಎಷ್ಟೇ ಕೂಗಿ ಕರೆದರೂ ಅವರು ತಿರುಗಿ ನೋಡ್ಲೇ ಇಲ್ಲ. ನಾನು ಅಯ್ಯೋ ನಿಮ್ಮ ಅಮ್ಮ ಕರೀತಾ ಇದ್ದಾರೆ ನೋಡಿ ಅಂದಿದ್ದಕ್ಕೆ ಅವಳು ತಾಯಿ ಮಾಡುವ ಕೆಲಸ ಮಾಡಲಿಲ್ಲ, ರಾಕ್ಷಸರು ಮಾಡುವ ಕೆಲಸ ಮಾಡಿದ್ದಾಳೆ. ಆಕೆ ಮಾಡಿದ ತಪ್ಪಿಗೆ ನಾನು ಆಕೆಗೆ ಕೊಡುತ್ತಿರುವ ಶಿಕ್ಷೆ ಇದು. ನಾನು ಬದುಕಿರುವವರೆಗೂ ಇನ್ನು ಅವರೊಂದಿಗೆ ಯಾವತ್ತೂ ಕೂಡ ಮಾತನಾಡಲ್ಲ ಅಂತ ಮನೆಯಿಂದ ನನ್ನನ್ನು ಕರೆದುಕೊಂಡು ಹೊರಗೆ ಬಂದ್ಬಿಟ್ರು. ಈಗ ನಾನು ಮತ್ತು ಗಣೇಶ್ ತುಂಬಾ ಸಂತೋಷವಾಗಿ ಜೀವನ ನಡೆಸುತ್ತಿದ್ದೇವೆ. ಈಗ ನಮಗೆ ಮುದ್ದಾದ ಇಬ್ಬರು ಮಕ್ಕಳು ಕೂಡ ಇದ್ದಾರೆ.
ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.